Praise the Lord. ಕರ್ತನಾದ ಯೇಸುವಿನ ನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಹಣ ಮತ್ತು ಹಣವನ್ನು ಕುರಿತು ಯಾವ ರೀತಿಯಾಗಿ ನಿರ್ವಹಣೆ ಮಾಡಬೇಕಾಗಿದೆ ಅಂತೇಳಿ ನಾವು ಈ ಹಿಂದೆ ಎರಡು ಸಂದೇಶಗಳನ್ನು ಆಗಲೇ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಇದನ್ನು ಯಾರೆಲ್ಲ ಕೇಳಿಲ್ವೋ ಅವರೆಲ್ಲ ನೀವು ಕೇಳಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಅದರ ಮುಂದುವರೆದ ಭಾಗವನ್ನು ಇದು ನಾವು ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಮತ್ತು ಇದು ಈ ಹಿಂದಿನ ಎಲ್ಲ ಸಂದೇಶಗಳನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದನ್ನು ಲಿಂಕ್ಗಳನ್ನು ಅಪ್ಡೇಟ್ ಮಾಡಿರ್ತೇವೆ, ಲಿಂಕ್ಗಳನ್ನು ಕಾಪಿ ಮಾಡಿರ್ತೇವೆ. ನೀವು ಅದನ್ನು ಲಿಂಕ್ಗಳನ್ನು ಕ್ಲಿಕ್ ಮಾಡೋದ್ರ ಮುಖಾಂತರವಾಗಿ ನೀವು ಆ ಸಂದೇಶಗಳನ್ನು ನೇರವಾಗಿ ಕೇಳಬಹುದಾಗಿದೆ. ಯಾವ ರೀತಿಯಾಗಿ ಮಾನಸಾಂತರವನ್ನು ಕುರಿತು, ಗರ್ವವನ್ನು ಕುರಿತು, ಯಾಕೆ ವಿಶ್ವಾಸಿಗಳು ಬಿದ್ದು ಹೋಗ್ತಾರೆ, ಸ್ನೇಹಿತರನ್ನು ಕುರಿತು, ತಾಯಂದಿರನ್ನು ಕುರಿತು, ಆಮೇಲೆ ನಿರೀಕ್ಷೆಯನ್ನು ಕುರಿತು, ಈ ರೀತಿಯಾಗಿ ಅನೇಕ ಸಂಗತಿಗಳನ್ನು ನಾವು ದೇವರ ವಾಕ್ಯದ ಆಧಾರದಲ್ಲಿ ಸಂದೇಶಗಳನ್ನು ಸಿದ್ಧಪಡಿಸಿ ಅಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಇದನ್ನು ನೀವು ಕೇಳುವುದ್ರ ಮುಖಾಂತರವಾಗಿ ಖಂಡಿತವಾಗಿ ನಿಮಗೆ ಆತ್ಮಿಕವಾಗಿ ಬಹಳ ಉಪಯೋಗಕರವಾಗಿರುವಂಥದ್ದಾಗಿದೆ. ನಾವು ಸಂದೇಶವನ್ನು ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ನಾವು ನೋಡ್ತೇವೆ, ಹಣದಾಸೆ ಎಲ್ಲ ಕೆಟ್ಟದಕ್ಕೆ ಮೂಲ ಕಾರಣವಾಗಿದೆ ಅಂತೇಳಿ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿರೋದನ್ನು ನೋಡ್ತೇವೆ. ಸೊ ಇಲ್ಲಿ ಹಣದಾಸೆ ಅಂತ ಬರದೇ ಹೊರತು ಹಣ ಅಲ್ಲ ಅಂತೇಳಿ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ನೋಡಿ, ನಾವು ಪರಲೋಕಕ್ಕೆ ಹೋದಾಗ ಅಲ್ಲಿ ಹಣದ ಅವಶ್ಯಕತೆ ಬರೋದಿಲ್ಲ. ಆದರೆ ಈ ಲೋಕದಲ್ಲಿ ನಾವು ಜೀವಿಸುವಾಗ ಖಂಡಿತವಾಗಿ ನೀವು ಎಲ್ಲ ಅವಶ್ಯಕತೆಗಳು, ನಿಮ್ಮ ಎಲ್ಲ ಅವಶ್ಯಕತೆಗಳಿಗಾಗಿ ನೀವು ತೆಗೆದುಕೊಳ್ಳುವಂಥ ದಿನನಿತ್ಯದ ಅಗತ್ಯದ ಸಾಮಗ್ರಿಗಳು, ಅವಶ್ಯಕತೆವಾದ ಔಷಧಿಗಳಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಮಕ್ಕಳ ಫೀಸ್ ಇರ್ಬೋದು, ಬಟ್ಟೆಗಳಿರ್ಬೋದು, ಯಾವುದೇ ಸಂಗತಿಗಳಾದರೂ ಸರಿ, ಪೆಟ್ರೋಲು, ಡೀಸೆಲು, ಈ ರೀತಿಯಾಗಿ ಯಾವುದೇ ಸಂಗತಿಗಳಾದರೂ ಸರಿ, ಬೇಸಿಕ್ ನೀಡ್ಸ್ ಏನಿದೆ ಇದನ್ನು ನೀವು ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಹಣವನ್ನು ಕೊಡಲೇಬೇಕು. ಹಣ ಇಲ್ಲ ಅಂತ ಹೇಳಿದ್ರೆ ಅವನು ಖಂಡಿತವಾಗಿ ನಿಮಗೆ ಕೊಡೋದಿಲ್ಲ. ಹಾಗಾಗಿ ಈ ಲೋಕದಲ್ಲಿ ಜೀವಿಸಬೇಕು ಅಂತ ಹೇಳಿದ್ರೆ ನಮಗೆ ಹಣ ಅವಶ್ಯಕತೆ ಇದೆ. ಹಾಗಾಗಿ ಈ ದೇವರ ವಾಕ್ಯದ ಆಧಾರದಲ್ಲಿ ನಾವು ಯಾವ ರೀತಿಯಾಗಿ ಹಣವನ್ನು ನಿರ್ವಹಣೆ ಮಾಡಬೇಕಾಗಿದೆ ಅಂತೇಳಿ ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಹಣವನ್ನು ನಾವು ನಿರ್ವಹಣೆ ಮಾಡೋದು ಕಲ್ತ್ಕೊಳ್ಳಿಲ್ಲ ಅಂತಿತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ನೀವು ಒಂದು ದಿವಸ ನಿಮಗೆ ಅದು ಅರಿವಾಗುವಂಥದ್ದಾಗಿದೆ, ಯಾಕೆ ನಾನು ಹಣವನ್ನು ನಿರ್ವಹಣೆ ಮಾಡೋದು ಕಲ್ತ್ಕೊಂಡಿಲ್ಲ ಅಂತೇಳಿ ಖಂಡಿತವಾಗಿ ಅದು ಪಶ್ಚಾತ್ತಾಪ ಪಡಬೇಕಾಗತ್ತೆ, ಪಶ್ಚಾತ್ತಾಪ ಉಂಟಾಗುತ್ತೆ. ಯಾಕಂತ ಹೇಳಿದ್ರೆ ನಾವು ಆ ಅನುಭವಗಳ ಮುಖಾಂತರವಾಗಿ ಬಂದಿರೋದ್ರಿಂದ ನಾವು ಹೇಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ನಮಗೂ ಸಹ ಆ ದಿನಗಳಲ್ಲಿ ಯಾವ ರೀತಿಯಾಗಿ ನಾವು ಹಣವನ್ನು ನಿರ್ವಹಿಸಬೇಕಾಗಿದೆ, ಯಾವ ರೀತಿಯಾಗಿ ಹಣದ ವಿಷಯದಲ್ಲಿ ನಾವು ಯಾವ ರೀತಿ ಕಲ್ತ್ಕೊಳ್ಬೇಕಾಗಿದೆ ಅಂತೇಳಿ ನಾವು ಆ ಸಮಯದಲ್ಲಿ ಕಲ್ತ್ಕೊಳ್ಳಿಲ್ಲ. ಆ ಸಮಯದಲ್ಲಿ ಕಲ್ತ್ಕೊಂಡಿತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ನಾನು ಈ ದಿನ ನಾವು ಖಂಡಿತವಾಗಿ ಹಣದ ವಿಷಯದಲ್ಲಿ ಇನ್ನೂ ಹೆಚ್ಚಾಗಿ ನಾವೇನು ಮಾಡ್ತಿದ್ವಿ ಅಂತ ಹೇಳಿದ್ರೆ ಜ್ಞಾನವುಳ್ಳವರಾಗಿ ನಡ್ಕೊಳ್ತಿದ್ವಿ ಅಂತೇಳಿ ಖಂಡಿತವಾಗಿ ನನಗೆ ಅನಿಸುತ್ತೆ. ಯಾಕಂತ ಹೇಳಿದ್ರೆ ವ್ಯರ್ಥವಾಗಿ ಅನೇಕ ಅನೇಕ ಹಣವನ್ನು ನಾವು ವ್ಯರ್ಥವಾಗಿ ಕಳೆದ್ಬಿಟ್ವಿ. ಹಾಗಾಗಿ ಅದನ್ನು ಕುರಿತು ನಮಗೆ ಅದರ ಮಹತ್ವ ಏನಿದೆ ಅಂತೇಳಿ ನಮಗಿದು ಈಗ ಅರ್ಥ ಆಗ್ತಾ ಇದೆ. ಈಗ ಯಾಕೆ ಅರ್ಥ ಆಗ್ತಿದೆ ಅಂತ ನೋಡುವಾಗ, ನಮ್ಮ ಅವಶ್ಯಕತೆಗಳು ಬಂದಾಗ ನಾವು ಆ ಅವಶ್ಯಕತೆಗಳನ್ನು ಏನು ಎಕ್ಸ್ಪೆಕ್ಟೇಷನ್ಗಳನ್ನು ಏನು ಮಾಡ್ಬೋದು ಅಂತ ಹೇಳಿದ್ರೆ ಮೀಟ್ ಮಾಡೋದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ ಸಮಯ ತಗೊಳ್ಳುತ್ತೆ. ಈಗ ನನ್ನ ಮಗಳ ಫೀಸನ್ನು, ಉದಾಹರಣೆಗೆ ನನ್ನ ಮಗಳ ಫೀಸನ್ನು ಕಟ್ಟಬೇಕು ಅಂತ ಹೇಳಿದ್ರೆ ನನ್ನ ಹತ್ರ ನನ್ನ ಹಣಕಾಸಿನ ನಿರ್ವಹಣೆ ಸರಿಯಾಗಿ ಮಾಡಿತ್ತು ಅಂತ ಹೇಳಿದ್ರೆ ಆ ಫೀಸನ್ನು ನಾನು ಒಂದೇ ಸರಿ ಕಟ್ಬೋದಾಗಿತ್ತು. ಈಗ ನೋಡಬೇಕಾದ್ರೆ ನಾನು ಇನ್ಸ್ಟಾಲ್ಮೆಂಟಲ್ಲಿ ಕಟ್ಟಬೇಕಾಗಿದೆ. ನಾನು ಯಾಕೆ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಹಣವನ್ನು ಕುರಿತು ಫಸ್ಟೇ ಮುಂದಾಲೋಚನೆ ಮಾಡಿದರೆ, ದೇವರ ವಾಕ್ಯದ ಆಧಾರದಲ್ಲಿ ನಾವು ತಿಳ್ಕೊಂಡಿತ್ತಿತ್ತು ಅಂತ ಹೇಳಿದ್ರೆ ನಾವು ಖಂಡಿತವಾಗಿ ಹಣದ ನಿರ್ವಹಣೆನ ಗೊತ್ತಿರ್ತಿತ್ತು. ನೋಡಿ, ಸಮಯ ಬಂದಾಗ ನಿಮಗೆ ಯಾರೂ ಸಹ 100 ರೂಪಾಯಿ ಸಹ ಕೊಡೋದಿಲ್ಲ, 100 ರೂಪಾಯಿ ಸಹ ಕೊಡೋದಿಲ್ಲ. ಅದಕ್ಕೋಸ್ಕರನೇ ನೀನು ಇರುವೆಗಳನ್ನು ನೋಡಿ ಜ್ಞಾನವನ್ನು ತಂತ್ಕೊ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರುವಂಥದ್ದು. ಮಳೆಗಾಲ ಬರುವಂಥದ್ದಾಗಿದೆ. ಮಳೆಗಾಲ ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಮಳೆಗಾಲ ಬರುತ್ತೆ. ಜೀವನದಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಬರುವಂಥ ಚಾನ್ಸಸ್ ಇದ್ದೇ ಇರುತ್ತೆ. ಯಾರಿಗೂ ಸಹ ಅಪ್ ಆ್ಯಂಡ್ ಡೌನ್ಸ್ ಇಲ್ಲದೆ ಇರೋದಕ್ಕೆ ಸಾಧ್ಯತೆ, ಅಪ್ ಆ್ಯಂಡ್ ಡೌನ್ಸ್ ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಜೀವಿತ ಕಾಲದಲ್ಲಿ ಯಾವಾಗಲಾದರೂ ಸರಿ ಖಂಡಿತವಾಗಿ ಏರುಪೇರುಗಳು ಇದ್ದೇ ಇರುತ್ತೆ. ಎಲ್ಲರೂ ಒಂದೇ ರೀತಿ ಯಾವಾಗಲೂ ಒಂದೇ ಲೆವೆಲಲ್ಲಿ ಇರ್ತಾರೆ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಆ ಸಮಯದಲ್ಲಿ ಹಣದ ಅವಶ್ಯಕತೆ, ಹಣ ಬೇಕಾದಾಗ ನಮಗೆ ನಾವು ಅದನ್ನು ನಿರ್ವಹಿಸ್ತಿತ್ತು ಅಂತ ಹೇಳಿದ್ರೆ, ಅದನ್ನು ನಾವು ಸೇಫ್ ಗಾರ್ಡ್ ಮಾಡಿತ್ತು, ನಾವು ಅದನ್ನು ಸುರಕ್ಷಿತವಾಗಿ ನಾವು ಅದು ಉಪಯೋಗ ಮಾಡಿತ್ತು, ನಾವು ಅದನ್ನು ಉಳಿಸಿತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ಅದು ಉಪಯೋಗಕರವಾಗುವಂಥದ್ದಾಗಿದೆ. ನಾವು ಯಾವ ಕೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ನೀವು ಹಣವನ್ನು ಉಳಿಸಿ ಉಳಿಸಿ ಶ್ರೀಮಂತರಾಗಿ, ಏನೋ ಹೆಚ್ಚಿನದಾಗಿ ಶ್ರೀಮಂತರಾಗಿ ಆ ರೀತಿಯಾದ ವಿಷಯಗಳನ್ನು ನಾನು ಹೇಳ್ತಿಲ್ಲ. ಆದರೆ ವಿಷಯಗಳು ಬಂದಾಗ, ಯಾರು ಅರ್ಜೆಂಟಾಗಿ ಯಾರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದಾಗ, ಯಾವುದಾದ್ರು ಅಗತ್ಯತವಾದಂಥ ಏನೋ ಸನ್ನಿವೇಶಗಳು ಬಂದಾಗ, ಆಗ ಹಣ ಬೇಕಾದಾಗ ನೀವು ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಆ ಯೋಚನೆ ಮಾಡ್ತೀರಾ, ಅಯ್ಯೋ ದುಡ್ಡು ನನ್ನ ಹತ್ರ ಇದ್ದಿದ್ರೆ ಚೆನ್ನಾಗಿತ್ತಲ್ಲ, ಹಣ ನನ್ನ ಹತ್ರ ಇದ್ದಿದ್ರೆ ಈ ಸಮಸ್ಯೆ ಈಸಿಯಾಗಿ ಪರಿಹಾರ ಆಗ್ತಿತ್ತಲ್ಲ, ಇಲ್ಲ ಅಂತ ಹೇಳಿದ್ರೆ ಈ ಕೊಡ್ಬೋದಾಗಿತ್ತಲ್ಲ. ಈ ರೀತಿಯಾಗಿ ಆಲೋಚನೆ ಬರೋದುಂಟು. ಯಾರಿಗೂ ಸಹ ಬರಲ್ಲ ಅಂತ ಹೇಳೋದಕ್ಕಾಗಲ್ಲ, ಖಂಡಿತವಾಗಿ ಬಂದೇ ಬರುತ್ತೆ. ಅದಕ್ಕೋಸ್ಕರನೇ ಹಣದ ನಿರ್ವಹಣೆಯನ್ನು ಕುರಿತು ಎಲ್ಲರೂ ಸಹ, ವಿಶ್ವಾಸಿಗಳು ಎಲ್ಲರೂ ಸಹ ತಿಳ್ಕೊಳ್ಬೇಕು. ನೋಡ್ರಿ, ಬೈಬಲಲ್ಲಿ ಚೆನ್ನಾಗಿ ಬರೆದು ನಾವು ಅದನ್ನು ನೀವು ಬೈಬಲ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಗೊತ್ತಾಗುತ್ತೆ, ಬೈಬಲ್ನಲ್ಲಿ ತಿಳ್ಕೊಂಡ್ರೆ ಮಾತ್ರ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತಾಗಲ್ಲ. ನಾವು ನೋಡ್ತೀವಿ, ಯಾಕೋಬ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಏಸಾವನು ಆತನನ್ನು ನೋಡೋದಕ್ಕೆ ಬರ್ತಾನೆ ಅಂತ ಹೇಳುವಾಗ ಆತನ ತನ್ನ ಹಿಂಡುಗಳನ್ನು ಯಾವ ರೀತಿಯಾಗಿ ಪಾರ್ಟ್ ಬೈ ಪಾರ್ಟ್ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಸ್ವಲ್ಪ ಡಿಸ್ಟೆನ್ಸಲ್ಲಿ ಆತನು ಪಾರ್ಟ್ ಬೈ ಪಾರ್ಟ್ ಕಳಿಸೋದನ್ನು ನೋಡ್ತೇವೆ. That means ಏನು, ಅವನು ಏಸಾವನು ಬಂದು ಆತನ ಒಂದು ಪೋರ್ಷನ್ನ ಇರುವಂಥದ್ದನ್ನು ಡ್ಯಾಮೇಜ್ ಮಾಡ್ತು ಅಂತ ಹೇಳಿದ್ರು, ಹಾನಿ ಮಾಡ್ತು ಅಂತ ಹೇಳಿದ್ರು, ಇನ್ನು 2 ಪೋರ್ಷನ್ ಸೇವಿಂಗ್ಸ್ ಆಗುತ್ತೆ ಅಂತೇಳಿ, ಅಂದರೆ ಉಳ್ಕೊಳ್ಳುತ್ತೆ. ಅವನೇನು ಅರ್ನ್ ಮಾಡಿದ್ದ, ಅವನೇನು ಸಂಪಾದನೆ ಮಾಡಿದ್ದ, ಹೋಗುವಾಗ ಬರಿಗೈಲಿ ಹೋಗಿದ್ದ, ಬರಬೇಕಾದ್ರೆ ಅವನು ತನ್ನ ಸಂಪತ್ತಿನೊಂದಿಗೆ ಬರುವಾಗ ಎಲ್ಲ ಸಂಪತ್ತು ಒಂದೇ ಸಾರಿ ನಾಶ ಆಗಬಾರ್ದು ಅಂತೇಳಿ ಅವನು ಪಾರ್ಟ್ ಬೈ ಪಾರ್ಟ್ ಬೈ ಪಾರ್ಟ್ ಭಾಗ ಮಾಡಿ ಭಾಗ ಮಾಡಿ ಕಳಿಸೋದನ್ನು ನೋಡ್ತೇವೆ. ಸೊ ನೀವೇನು ಫಿನಾನ್ಷಿಯಲ್ ಅಡ್ವೈಸರ್ಗಳೇನು ಹೇಳ್ತಾರೆ, ಅವರು ಸಹ ಅದನ್ನೇ ಹೇಳ್ತಾರೆ, ಏನು ಭಾಗಗಳನ್ನು ಮಾಡಿರಿ, ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ನೀವು ಭಾಗ ಭಾಗವಾಗಿ ಇನ್ವೆಸ್ಟ್ಮೆಂಟ್ ಮಾಡಿರಿ ಅಂತೇಳಿ ಹೇಳೋದನ್ನು ನೋಡ್ತೇವೆ. ಎಲ್ಲನೂ ಒಂದೇ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರಿ ಅಂತೇಳಿ ಹೇಳೋದನ್ನು ನೋಡ್ತೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಅದೇ ಪ್ರಕಾರ ನೋಡುವಾಗ ನಾವು ನೋಡ್ತೇವೆ ನೋಡಿ, ಯೇಸುಸ್ವಾಮಿ ಎಲ್ಲೂ ಸಹ ಹಣದ ವಿಷಯವಾಗಿ, ಎಸ್ಪೆಷಲಿ ಹಣದ ವಿಷಯವಾಗಿ ಯೇಸುಸ್ವಾಮಿ ಏನೋ ಮೀನಿನ ಬಾಯಲ್ಲಿ 1 ರೂಪಾಯಿನ ಏನೋ ಪೇತ್ರನಿಗೆ ಹೋಗಿ ಹೇಳಿ ಗಾಳ ಹಾಕಿ ಕಂದಾಯ ಅಂತೇಳಿ ನಂದು ನಿಂದು ಅಂತೇಳಿ ಕೊಟ್ಟುಬಿಡು ಅಂತೇಳ್ಬಿಟ್ಟು ಪೇತ್ರನಿಗೆ ಹೇಳೋದನ್ನು ನೋಡ್ತೇವೆ. ಅದೊಂದು ಸಮಯದಲ್ಲಿ ದುಡ್ಡಿನ ವಿಷಯದಲ್ಲಿ ಅವರು ಅದ್ಭುತ ಮಾಡಿದ್ದನ್ನು ಬಿಟ್ಟರೆ ಬೇರೆ ಬೇರೆ ರೀತಿಯ ಅದ್ಭುತಗಳನ್ನು ಮಾಡಿದ್ದಾರೆ. ಅಂದರೆ ಸೌಖ್ಯತೆಯನ್ನು ಕೊಟ್ಟಿದ್ದಾರೆ, ನೀರನ್ನು ದ್ರಾಕ್ಷಾರಸ ಮಾಡಿದ್ದಾರೆ, ಮೀನನ್ನು ಏನೋ 5 ರೊಟ್ಟಿ 2 ಮೀನುಗಳಿಂದ 5,000 ಜನ ಊಟ ಬಡಿಸಿದ್ದಾರೆ. ಆದರೆ ಹಣದ ವಿಷಯದಲ್ಲಿ ಅವರು ಆ ಒಂದೇ ಒಂದು ಬಾರಿ ಬಿಟ್ಟರೆ ಮತ್ತೆ ಅದ್ಭುತ ಮಾಡಿದ್ದನ್ನು ನಾವು ನೋಡೋದಿಲ್ಲ. ಹಾಗಾಗಿ ಹಣ ಖಂಡಿತವಾಗಿ ದೇವರು ನಿಮಗೆ ಕೊಡ್ತಾರೆ. ನಿಮ್ಮ ಹಣವನ್ನು ದುಡಿಯೋದಕ್ಕಿರ್ಬೋದು, ಹಣವನ್ನು ಏನೋ ಸಂಪಾದನೆ ಮಾಡೋದಕ್ಕೆ ಬೇಕಾದ ಸಾಮರ್ಥ್ಯವನ್ನು ದೇವರು ನಿಮಗೆ ಕೊಡ್ತಾರೆ, ಕೊಟ್ಟಿದ್ದಾರೆ. ಅದನ್ನು ನಾವು ದೇವರ ವಾಕ್ಯದ ಆಧಾರದಲ್ಲಿ ನೀವು ಮೊದಲನೇ ಭಾಗದಲ್ಲೇ ನೀವು ಅದನ್ನು ಕೇಳ್ಬೋದಾಗಿದೆ. ಮೊದಲನೇ ಭಾಗ ಇಲ್ಲ ಎರಡನೇ ಭಾಗದಲ್ಲಿ ನಾವು ವಿವರಿಸಿದ್ದೇವೆ. ಅದನ್ನು ಈ ಸಂದೇಶವನ್ನು ನಾವು ಮತ್ತೆ ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ದೇವರ ವಾಕ್ಯ ಹೇಳುತ್ತೆ ನೋಡ್ರಿ, ಯೇಸುಸ್ವಾಮಿ ಹೇಳಿದಂಥ ವಿಷಯಗಳನ್ನು ಹೇಳಲು ಬಯಸ್ತೇನೆ. ಯೇಸುಸ್ವಾಮಿ ಹೇಳಿದಂಥ ವಿಷಯಗಳು, ಯಾರೂ ಇಬ್ಬರು ಯಜಮಾನರಿಗೆ ಸೇವೆ ಸಲ್ಲಿಸಲು ಸಾಧ್ಯ ಇಲ್ಲ ಅಂತ ಹೇಳೋದನ್ನು ನಾವು ನೋಡ್ತೇವೆ ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 24ನೇ ವಾಕ್ಯದಲ್ಲಿ. ಅದರ ಅರ್ಥನೂ ಸಹ ನಾವು ಹೇಳಿದ್ದೇವೆ, ಫರಿಸಾಯರು ಏನು ಹಣದ ವಿಷಯದಲ್ಲಿ ಪ್ರಾಮುಖ್ಯತೆಯನ್ನು ಕೊಡ್ತಾಯಿದ್ರು. ಹಾಗಾಗಿ ಅವರು ಹಣವನ್ನು ಏನು ಯಜಮಾನ ತಿಳ್ಕೊಳ್ಬಾರ್ದು. ಅದಕ್ಕೋಸ್ಕರ ಯೇಸುಸ್ವಾಮಿ ಹೇಳ್ತಾರೆ, ಯಾರು ಇಬ್ಬರು ಯಜಮಾನರಿಗೆ ಸೇವೆ ಸಲ್ಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಎರಡನೇದಾಗಿ ನೋಡುವಾಗ, ನಿಮ್ಮ ನಿಧಿ ಎಲ್ಲಿದೆಯೋ ಅಲ್ಲಿ ನಿಮ್ಮ ಹೃದಯ ಇರುತ್ತದೆ ಅಂತೇಳಿ. ಎಲ್ಲಿ ನಿಮ್ಮ ನಿಧಿ ಎಲ್ಲಿದೆಯೋ ಅಲ್ಲಿ ನಿಮ್ಮ ಹೃದಯ ಇರುತ್ತದೆ ಅಂತೇಳಿ. ಸೊ ಹಾಗಾಗಿ ನಾವು ನೋಡ್ತಾ ಇದ್ದೇವೆ, ನಿಮ್ಮ ಹೃದಯ ಹಣದ ಮೇಲೆ ಇರಬಾರ್ದು ಅಂತೇಳಿ. ಅಂದರೆ ಹಣ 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 ಅಂತೇಳಿ ಹಣನೇ ನೀವು ಯಜಮಾನರಾಗಿ ನೋಡ್ಕೊಂಬಿಡ್ರಿ, ಹಣದ ಮೇಲೆ ನಿಮ್ಮ ಹೃದಯ ಇರಬಾರ್ದು. ಅದಕ್ಕೋಸ್ಕರನೇ ಯೇಸುಸ್ವಾಮಿ ಹೇಳುವಂಥದ್ದು, ನಿಮ್ಮ ಮನಸ್ಸಲ್ಲಿದೆಯೋ ನಿಮ್ಮ ಆಸ್ತಿಯಲ್ಲಿದೆಯೋ ಅಲ್ಲಿ ನಿಮ್ಮ ಮನಸ್ಸಿರುವಂಥದ್ದಾಗಿದೆ ಅಂತೇಳಿ.
ನಿಮ್ಮ ನಿಧಿ ಎಲ್ಲಿದೆಯೋ ಅಲ್ಲಿ ನಿಮ್ಮ ಮನಸ್ಸಿರುತ್ತೆ ಅಂತೇಳಿ. ಮೂರದಾಗಿ ನೋಡಬೇಕಾದ್ರೆ ನಾವು ನೋಡ್ತೇವೆ, ಐಶ್ವರ್ಯವಂತನು ದೇವರ ರಾಜ್ಯವನ್ನು ಸೇರುವುದು ಕಷ್ಟ. ಒಂಟೆ ಸೂಜಿಯ ಕಣ್ಣಿನಲ್ಲಿ ಸೇರುವುದು ಸುಲಭ, ಐಶ್ವರ್ಯವಂತನು ದೇವರ ರಾಜ್ಯವನ್ನು ಸೇರುವುದು ಕಷ್ಟ ಅಂತೇಳಿ. ಅದರರ್ಥ ಅವನು ಐಶ್ವರ್ಯದ ಮೇಲೆ ಮನಸ್ಸಿಡುವಂಥದ್ದು. ಐಶ್ವರ್ಯವಂತನಾಗಿದ್ದಾಗ ದೇವರ ರಾಜ್ಯವನ್ನು ತಿಳಿದುಕೊಳ್ಳದಲ್ಲೇ ಆತನು ಐಶ್ವರ್ಯದ ಮನಸ್ಸಿಟ್ಟಾಗ ದೇವರ ರಾಜ್ಯವನ್ನು ಪ್ರವೇಶಿಸುವುದು ಕಷ್ಟ ಅಂತೇಳಿ ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿರೋದನ್ನು ನಾವು ನೋಡ್ತೇವೆ. ಮತ್ತು ನಾವು ನೋಡ್ತೇವೆ ಯಾವ ರೀತಿಯಾಗಿ ಯೇಸುಸ್ವಾಮಿ ಒಬ್ಬ ಯವನಸ್ಥನಿಗೆ ನಿನ್ನ ಆಸ್ತಿಯನ್ನೆಲ್ಲ ಮಾರಿ ನನ್ನ ಹಿಂಬಾಲಿಸು ಅಂತ ಹೇಳ್ಬೇಕಾದ್ರೆ ಅವನು ಆಸ್ತಿಯಲ್ಲಿ ಮನಸ್ಸಿಟ್ಟಿರ್ತಾನೆ. ಅದಕ್ಕೋಸ್ಕರನೇ ಯೇಸುಸ್ವಾಮಿ ಹೇಳುವಂಥದ್ದು, ನಿನ್ನ ಆಸ್ತಿಯನ್ನು ಮಾರಿ ನನ್ನನ್ನು ಹಿಂಬಾಲಿಸು ಅಂತೇಳಿ. ಹಾಗಾದರೆ ಅದರ ಅರ್ಥ ಏನು ಅಂತ ಹೇಳಿದ್ರೆ, ಆ ಯವನಸ್ಥನಿಗೆ ಏನು ಅಂತ ಹೇಳಿದ್ರೆ, ಆಸ್ತಿಯ ಮೇಲೆ ಹೆಚ್ಚಾಗಿ ಆತನು ಮನಸ್ಸಿಟ್ಟಿರ್ತಾನೆ. ಅದಕ್ಕೋಸ್ಕರ ಯೇಸುಸ್ವಾಮಿ ಹೇಳುವಂಥದ್ದು, ಆಸ್ತಿಯನ್ನು ಮಾರಿ ನನ್ನ ಹಿಂಬಾಲಿಸು ಅಂತೇಳಿ. ಸೊ ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇರೋ ಆಸ್ತಿಯೆಲ್ಲ ಬಿಟ್ಬಿಟ್ಟು ನನ್ನ ಹಿಂದೆ ಬಾ, ಇರೋ ಆಸ್ತಿನೆಲ್ಲ ಮಾರಿ ನನ್ನ ಹಿಂದೆ ಬಾ, ಮಿನಿಸ್ಟ್ರಿ ಮಾಡೋಣ ಅಂತೆಲ್ಲ ಹೇಳ್ತಾರೆ. ಸೊ ಇದೆಲ್ಲ ಅದರ ಅರ್ಥ ಏನು ಅಂತ ಹೇಳಿದ್ರೆ, ನಿಜವಾದ ಅರ್ಥ ಇದು. ಆತನ ಮನಸ್ಸು ಆಸ್ತಿ ಮೇಲಿತ್ತು, ಹಾಗಾಗಿ ಅದನ್ನು ಮಾರು ಅಂತ ಹೇಳಿದ್ರು. ಅಂದರೆ ಅವನ ಹೃದಯ ಎಲ್ಲಿದೆ ಅಲ್ಲಿ, ಅವನ ಆಸ್ತಿ ಎಲ್ಲಿದೆ, ಅವನ ಹೃದಯ ಅಲ್ಲಿತ್ತು. ಅದಕ್ಕೋಸ್ಕರನೇ ಯೇಸುಸ್ವಾಮಿ ಹೇಳಿದ್ದು ನಿನ್ನ ಆಸ್ತಿನ ಮಾರು ಅಂತೇಳಿ. ಪ್ರಿಯ ಸೋದರ ಸೋದರಿಯರೇ, ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು, ದೇವರ ವಾಕ್ಯ ದುಡ್ಡಿನ ಕುರಿತು ಏನು ಹೇಳುತ್ತೆ ಅಂತೇಳಿ ನಾವು ನಂತರ ನೋಡ್ತೇವೆ. ದೇವರು ನೋಡಿರಿ, ನಿಮ್ಗೆ ಹಣವನ್ನು ಕೊಡುವಾಗ ದೇವರು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಸಂಪತ್ತಿನಲ್ಲಿ ದೇವರನ್ನ ಗೌರವಿಸೋದನ್ನ ಕಲ್ತ್ಕೊಳ್ರಿ. ದೇವರ ವಾಕ್ಯ ಹೇಳುತ್ತೆ, 2 Corinthians chapter 9 6-8 ನೋಡಬೇಕಾದ್ರೆ, 2 ಕೊರಿಂಥ 9ನೇ ಅಧ್ಯಾಯ, 2 Corinthians 2 ಕೊರಿಂಥ 9ನೇ ಅಧ್ಯಾಯ 6ರಿಂದ 8ನೇ ವಾಕ್ಯ. ಆದರೆ ಸ್ವಲ್ಪವಾಗಿ ಬಿತ್ತುವನು ಪೈರನ್ನು ಸ್ವಲ್ಪವಾಗಿ ಕೊಯ್ಯುವನು, ಹೆಚ್ಚಾಗಿ ಬಿತ್ತುವನು ಹೆಚ್ಚಾಗಿ ಕೊಯ್ಯುವನು ಎಂದು ತಿಳ್ಕೊಳ್ಳ್ರಿ. ಪ್ರತಿಯೊಬ್ಬನು ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ. ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ, ಪ್ರತಿಯೊಬ್ಬನೂ ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ ಅಂತ ಇದೆ. ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರು ಕೊಡಬಾರ್ದು.
ಯಾಕೆಂದರೆ ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿಯುಂಟು ಅಂತೇಳಿ ಅಂತ ಹೇಳಿದ್ರೆ, ಸಂತೋಷವಾಗಿ ಕೊಡಬೇಕೇ ಹೊರತು ದುಃಖದಿಂದ ಬಲಾತ್ಕಾರದಿಂದ ಕೊಡಬೇಡ್ರಿ ಅಂತ ದೇವರೇ ಹೇಳಿದ್ದಾರೆ. ಹಾಗಾಗಿ ನೀವು ನಿಮ್ಮ ದೇವರಿಗೆ ಕೊಡಬೇಕು ಅಂತಿತ್ತು ಅಂತ ಹೇಳಿದ್ರೆ, ನೀವು ಕೊಡುವಂಥ ಮನಸ್ಸಿತ್ತು ಅಂತ ಹೇಳಿದ್ರೆ ಸಂತೋಷವಾಗಿ ಕೊಡೋದನ್ನು ಕಲೀರಿ. ಅದು ಎಷ್ಟು ಬೇಕಾದ್ರೂ ಇರ್ಬೋದು, ನೀವು ನಿರ್ಧಾರ ಮಾಡ್ಕೊಂಡ ಪ್ರಕಾರವಾಗಿ, ನಿರ್ಣಯಿಸಿಕೊಂಡ ಪ್ರಕಾರ, ತನ್ನ ತನ್ನ ಹೃದಯದ ನಿರ್ಣಯಿಸಿಕೊಂಡ ಪ್ರಕಾರ ನೀವು ಎಷ್ಟು ಬೇಕಾದ್ರೂ ಕೊಡ್ಬೋದು. 5%, 10%, 15%, 20%, 50% ನಿಮ್ಮಿಷ್ಟ. ಅದು 1%, 2% ನಿಮ್ಮಿಷ್ಟ. ಆದರೆ ನೀವೇನು ಬಿತ್ತುತ್ತೀರಾ ಅದನ್ನು ಕೊಯ್ತೀರಾ ಅನ್ನೋದನ್ನು ಮಾತ್ರ ಮರಿಬೇಡ್ರಿ. ನೀವು ಯಾವ ರೀತಿ ಬಿತ್ತುತ್ತೀರಾ ಅದೇ ಪ್ರಕಾರವಾಗಿ ಕೊಯ್ತೀರಾ ಅನ್ನೋದನ್ನು ಮರಿಬಾರ್ದು. ದೇವರ ವಾಕ್ಯ ಹೇಳುತ್ತೆ, ಯೇಸು ಸ್ವಾಮಿನೇ ಹೇಳ್ತಾರೆ, ಚೆನ್ನಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ, ತೆಗೆದುಕೊಳ್ಳೋಕ್ಕಿಂತ ಕೊಡುವುದು ಹೆಚ್ಚು ಧನ್ಯ ಅಂತೇಳಿ ಯೇಸು ಸ್ವಾಮಿ ಹೇಳೋದನ್ನು ನಾವು ನೋಡ್ತೇವೆ. ತೆಗೆದುಕೊಳ್ಳೋದಕ್ಕಿಂತ ಕೊಡುವುದು ಹೆಚ್ಚಿನ ಆಶೀರ್ವಾದ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನಾವು ನೋಡ್ತೇವೆ. ಅಪೊಸ್ತಲ ಕೃತ್ಯಗಳು 20ನೇ ಅಧ್ಯಾಯ 25ನೇ ವಾಕ್ಯದಲ್ಲಿ. ಮತ್ತು ದೇವರ ವಾಕ್ಯದಲ್ಲಿ ಹೇಳುವಂಥದ್ದಾಗಿದೆ, ನೀವು ಬಡವರಿಗೆ ದಾನ ಮಾಡುವಾಗ ಅದನ್ನು ತುತ್ತೂರಿ ಊದಿಸ್ಬೇಡ್ರಿ, ಎಷ್ಟು ಕೊಟ್ಟಿದ್ದೀನಿ ಅಂತೇಳಿ ಬರ್ಸೋದಕ್ಕೆ ಹೋಗ್ಬೇಡ್ರಿ, ಹೇಳೋದಕ್ಕೆ ಹೋಗ್ಬೇಡ್ರಿ. ನೀವು ದಾನ ಮಾಡಿದಾಗ ನಿಮ್ಮ ಬಲಗೈ ಏನು ಮಾಡ್ತದೆ ಎಡಗೈ ತಿಳಿಬಾರ್ದು, ಆ ರೀತಿಯಾಗಿ ಕೊಡಬೇಕು ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ನೋಡಿ, ದೇವರು ನಿಮಗೆ ಆಶೀರ್ವಾದ ಮಾಡಿದಾಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ದೇವರನ್ನ ಸನ್ಮಾನ ಮಾಡೋದನ್ನು ಕಲೀರಿ. ನಿಮ್ಮ ಸಂಪತ್ತಿನಿಂದ ಕರ್ತನ ಸನ್ಮಾನಿಸಿರಿ. ಜ್ಞಾನೋಕ್ತಿಗಳ ಪುಸ್ತಕ 3ನೇ ಅಧ್ಯಾಯ 9 ಮತ್ತು 10ನೇ ವಾಕ್ಯ ಹೇಳುತ್ತೆ, ನಿಮ್ಮ ಆಸ್ತಿಯಿಂದಲೂ ನಿನ್ನ ಎಲ್ಲ ಪ್ರಥಮ ಬೆಳೆಯಿಂದಲೂ ಕರ್ತನ ಸನ್ಮಾನಿಸು, ಆಗ ನಿನ್ನ ಕಣಜಗಳು ಸಮೃದ್ಧಿಯಿಂದ ತುಂಬುವು, ನಿನ್ನ ತೊಟ್ಟಿಗಳು ಹೊಸ ದ್ರಾಕ್ಷಾರಸದಿಂದ ತುಂಬಿ ತುಳುಕುವು ಅಂತೇಳಿ ದೇವರ ವಾಕ್ಯ ಹೇಳುವಂಥದ್ದಾಗಿದೆ. ನೋಡ್ರಿ, ದೇವರಿಂದ ಸಂಪತ್ತು ಪಡೆಯೋದು ಒಳ್ಳೆಯದು ಅಂತೇಳಿ ಪ್ರಸಂಗಿ ಪುಸ್ತಕ 5ನೇ ಅಧ್ಯಾಯ 19ನೇ ವಾಕ್ಯದಲ್ಲಿ ಬರೆದಿರೋದನ್ನು ನೋಡ್ತೇವೆ. ಮತ್ತು ದೇವರಿಂದ ಸಂಪತ್ತನ್ನು ಪಡೆಯುವುದು ಮತ್ತು ಅದನ್ನು ಆನಂದಿಸಲು ಉತ್ತಮ ಆರೋಗ್ಯವನ್ನು ಪಡೆಯುವುದು ಒಳ್ಳೆಯದು. ನಿಮ್ಮ ಕೆಲಸದಲ್ಲಿ ಆನಂದಿಸುವುದು ಮತ್ತು ಜೀವನದಲ್ಲಿ ನಿಮ್ಮ ಪಾಲನ್ನು ಸ್ವೀಕರಿಸುವುದು, ಇದು ನಿಜಕ್ಕೂ ದೇವರ ಕೊಡುಗೆಯಾಗಿದೆ. ಮತ್ತು ನೆಹೆಮಾಯ 10ನೇ ಅಧ್ಯಾಯ 35ನೇ ವಾಕ್ಯ ಹೇಳುತ್ತೆ, ನಾವು ಪ್ರತಿ ವರ್ಷವೂ ನಮ್ಮ ಭೂಮಿಯ ಪ್ರಥಮ ಫಲಗಳನ್ನು ಮತ್ತು ಪ್ರತಿಯೊಂದು ಮರದ ಎಲ್ಲ ಫಲಗಳ ಪ್ರಥಮ ಫಲಗಳನ್ನು ಕರ್ತನ ಮನೆಗೆ ತರಲು ಬದ್ಧರಾಗಿದ್ದೇವೆ ಅಂತೇಳಿ ನಾವು ನೋಡ್ತಾ ಇದ್ದೇವೆ. ದೇವರ ವಾಕ್ಯ ಸ್ಪಷ್ಟವಾಗಿ ಬರೆದಿದೆ, ಈ ಅಳಿದು ಹೋಗುವಂಥ ಐಶ್ವರ್ಯದ ಮೇಲೆ ನಿಮ್ಮ ನಿರೀಕ್ಷೆಯನ್ನು ಇಡಬೇಡ್ರಿ, ನಿರೀಕ್ಷೆಯನ್ನು ಇಡಬೇಡ್ರಿ. ಯಾಕಂತ ಹೇಳಿದ್ರೆ ಐಶ್ವರ್ಯ ಅದಕ್ಕೆ ಹೇಳಿ ನಾನು ನಿಮ್ಗೆ ಹೇಳಿದ್ದು, ನಿಮ್ಮ ನಿರೀಕ್ಷೆ ಇರ್ಬೋದು, ಇದ್ರ ದೇವರೇ ಆಗಿರಬೇಕು. ಆದರೆ ನಿಮಗೆ ಕೊಟ್ಟಂಥದ್ದನ್ನು ನಿರ್ವಹಣೆ ಮಾಡಬೇಕಷ್ಟೇ, ಅದು ಮ್ಯಾನೇಜ್ ಮಾಡೋದು ಮಾತ್ರ ನಿಮ್ಮ ಕೆಲಸ ಅಷ್ಟೇ. ನೋಡಿರಿ, First Timothy chapter 6 17-19 ನೋಡುವಾಗ, ಇಹಲೋಕದ ವಿಷಯದಲ್ಲಿ ಐಶ್ವರ್ಯವುಳ್ಳವರು ಅಹಂಕಾರಿಗಳಾಗಿರದೆ ಅಸ್ಥಿರವಾದ ಐಶ್ವರ್ಯದ ಮೇಲೆ ನಿರೀಕ್ಷೆ ನೀಡದೆ ನಮ್ಮ ಅನುಭವಕ್ಕೋಸ್ಕರ ನಮಗೆ ಎಲ್ಲವನ್ನು ಹೇರಳವಾಗಿ ದಯಪಾಲಿಸುವ ದೇವರ ಮೇಲೆ ನಿರೀಕ್ಷೆ ನೀಡಬೇಕೆಂತಲೂ ವಾಸ್ತವವಾದ ಜೀವವನ್ನು ಹೊಂದುವುದಕ್ಕೋಸ್ಕರ ಅವರು ಒಳ್ಳೆಯದನ್ನು ಮಾಡುವವರು, ಸತ್ಕಾರ್ಯಗಳ ಐಶ್ವರ್ಯವಂತರು, ದಾನ ಧರ್ಮಗಳನ್ನು ಮಾಡುವವರು, ಪರೋಪಕಾರ ಮಾಡುವವರು ಆಗಿದ್ದು ಮುಂದಿನ ಕಾಲಕ್ಕೆ ಒಳ್ಳೆಯ ಅಸ್ತಿವಾರವಾಗುವಂಥದ್ದುಗಳನ್ನು ತಮಗೆ ಕೂಡಿಸಿಟ್ಟುಕೊಳ್ಳಬೇಕೆಂದಲೂ ಅವರಿಗೆ ಆಜ್ಞಾಪಿಸು. ದೇವರ ವಾಕ್ಯ ಸ್ಪಷ್ಟವಾಗಿ ಬರೆದಿರೋದನ್ನು ನಾವು ನೋಡ್ತಾ ಇದ್ದೇವೆ. ಅದೇ ಪ್ರಕಾರವಾಗಿ ನಿಮ್ಮ ಡಿಫಿಕಲ್ಟ್ ಟೈಮ್ನಲ್ಲಿ ಯಾವ ರೀತಿಯಾಗಿ ದೇವರಲ್ಲಿ ನಂಬಿಕೆ ಇಡಬೇಕು ನೋಡಬೇಕಾದ್ರೆ ಖಂಡಿತವಾಗಿ ದೇವರು ನಿಮಗೆ ಕೈ ಬಿಡುವಂಥ ದೇವರಲ್ಲ. ದೇವರು ಖಂಡಿತವಾಗಿ ನಿಮಗೆ ಒದಗಿಸುವಂಥ ದೇವರು. ನಿಮ್ಮ ಡಿಫಿಕಲ್ಟ್ ಟೈಮ್ನಲ್ಲಿ ದೇವರು ಒದಗಿಸ್ತಾರ, ನಿಮ್ಗೆ ಬೇಕಾದನ್ನು ಕೊಡ್ತಾರ ಅಂತ ಹೇಳ್ಬೇಕಾದ್ರೆ ಎಸ್, ಕೊಡ್ತಾರೆ. ದೇವರ ವಾಕ್ಯದಲ್ಲಿ ಅದಕ್ಕೆ ಉದಾಹರಣೆಗಳಿದೆ. ಅರಣ್ಯದಲ್ಲಿ ಯಾವ ರೀತಿಯಾಗಿ ಇಸ್ರಾಯೇಲರಿಗೆ ದೇವರು ಮನ್ನವನ್ನು ಕೊಟ್ಟರು, ಬರಗಾಲದಲ್ಲಿ ಯಾವ ರೀತಿಯಾಗಿ ಎಲಿಯನಿಗೆ ಕಾಗೆ ಮುಖಾಂತರವಾಗಿ ಯಾವ ರೀತಿ ಸಹಾಯ ಮಾಡಿದ್ರು ಅದನ್ನು ಸಹ ನಾವು ನೋಡ್ತೇವೆ. ಮತ್ತು ಕ್ಷಾಮದ ಸಮಯದಲ್ಲಿ ಸಮರಿಯಕ್ಕೆ ಯಾವ ರೀತಿಯಾಗಿ ದೇವರ ಆಹಾರ ಒದಗಿಸಿದ್ರನ್ನು ನೋಡ್ತೇವೆ. ಮತ್ತು ದೇವರ ಗುಣಪಡಿಸುವಿಕೆ ಇರ್ಬೋದು, ದೇವರ ಹಣದ ವಿಷಯವಾಗಿರ್ಬೋದು, ಮತ್ತು ಯಾವ ರೀತಿಯ ವಿಧವೆಯ ಮನೆಯಲ್ಲಿ ದೇವರು ಅದ್ಭುತ ಮಾಡಿದ್ರು ಅದನ್ನು ಸಹ ನಾವು ನೋಡ್ತಾ ಇದ್ದೇವೆ. ಸೊ ಎಲ್ಲ ವಿಷಯಗಳನ್ನು ನೋಡುವಾಗ ಖಂಡಿತವಾಗಿ ದೇವರು ಆರ್ಥಿಕ ಸಂಕಷ್ಟದಲ್ಲಿ ದೇವರು ಸಹಾಯ ಮಾಡ್ತಾರೆ ಅಂತ ಹೇಳಿದ್ರೆ ನಂಬಿಕೆ ಇಡ್ಬೋದು, ಎಸ್ ಇಡ್ಬೋದು. ಅದಕ್ಕೆ ದೇವರ ವಾಕ್ಯ ಹೇಳುತ್ತೆ, ಫಿಲಿಪ್ಪಿ ಚಾಪ್ಟರ್ 4 ವರ್ಸ್ 19 ನೋಡಬೇಕಾದ್ರೆ, ನನ್ನ ದೇವರು ಯೇಸು ಕ್ರಿಸ್ತನಲ್ಲಿ ತನ್ನ ಮಹಿಮೆಯ ಸಂಪತ್ತಿಗನುಗುಣವಾಗಿ ನಮ್ಮ ಎಲ್ಲ ಅಗತ್ಯತೆಗಳನ್ನು ಪೂರೈಸುವನು ಅಂತ ಹೇಳಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಲೂಕ್ ಚಾಪ್ಟರ್ 12 ವರ್ಸ್ 28 ಹೇಳುತ್ತೆ, ಇಂದು ಇದ್ದು ನಾಳೆ ಬೆಂಕಿಗೆ ಎಸೆಯಲ್ಪಡುವ ಹೊಲದ ಹುಲ್ಲನ್ನು ದೇವರು ಹೀಗೆ ಉಡಿಸಿದರೆ ಅಲ್ಪವಿಶ್ವಾಸಿಗಳೇ, ಆತ ನಿಮಗೆ ಇನ್ನೂ ಎಷ್ಟು ಹೆಚ್ಚಾಗಿ ಉಡಿಸುತ್ತಾನೆ. ಸೊ ನಾವು ಹಣವನ್ನು ಸರಿಯಾದ ಮನೋಭಾವದಿಂದ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಹ್ಯಾಂಡ್ಲ್ ಮಾಡಿದಾಗ ದೇವರು ಮಾರ್ಗದರ್ಶನ, ದೇವರ ವಾಕ್ಯದ ಮಾರ್ಗದರ್ಶನವನ್ನು ತೆಗೆದುಕೊಂಡು ನೋಡುವಾಗ ಖಂಡಿತವಾಗಿ ನಾವು ಹಣವನ್ನು ನಿರ್ವಹಿಸಲು ಕಲಿಬಹುದು. ಪ್ರಿಯ ಸೋದರ ಸೋದರಿಯರೇ, ಈಗ ನೀವು ತೀರ್ಮಾನ ಮಾಡಬೇಕು, ಹಣ ಒಳ್ಳೆಯದ ಕೆಟ್ಟದ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿರೋದನ್ನು ನಾವು ಸ್ಪಷ್ಟವಾಗಿ ದೇವರ ವಾಕ್ಯದ ಆಧಾರದಲ್ಲಿ ನಿಮಗೀಗ ಬೋಧನೆ ಮಾಡಿದ್ದೇವೆ, ತಿಳಿಸಿದ್ದೇವೆ. ಹಣದ ಮಹತ್ವವನ್ನು ಕಲ್ತ್ಕೊಳ್ರಿ, ಹಣವನ್ನು ಹ್ಯಾಂಡ್ಲು ಮಾಡಿರಿ, ಹಣಕ್ಕೆ ಗುಲಾಮರಾಗಬೇಡ್ರಿ, ಹಣವನ್ನು ನಿರ್ವಹಿಸೋದನ್ನ ಕಲ್ತ್ಕೊಳ್ರಿ. ಹಣ ದೇವರಲ್ಲ, ಹಣ ದೇವರಲ್ಲ. ಹಣ ಕೇವಲ ಏನಾಗಿದೆ, ನೀವು ಈ ಲೋಕದಲ್ಲಿ ಜೀವಿಸುವಾಗ ನಿಮ್ಮ ಅಗತ್ಯತೆಗಳಿಗೆ, ನಿಮ್ಮ ಎಲ್ಲ ಅವಶ್ಯಕತೆಗಳನ್ನು ಪೂರೈಸೋದಕ್ಕೆ ಒಂದು ಸಾಧನ ಆಗಿದೆ, ಒಂದು ಏನೋ ಮೂಲವಾಗಿದೆ, ರೂಟ್ ಆಗಿದೆ ಅಷ್ಟೇ. ಸೊ ಹಣ ದೇವರಲ್ಲ.
ಹಣವನ್ನು ಸಂಪಾದಿಸೋದೇ ದೇವರಲ್ಲ, ಇಲ್ಲ ಹೆಚ್ಚಾಗಿ ಶ್ರೀಮಂತರಾಗದೆ ಏನೋ ಅದು ಏನೋ ಆಶೀರ್ವಾದ ಆಗಲಿ, ಇಲ್ಲ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ಅಂತ ಅರ್ಥ ಅಲ್ಲ. ದೇವರು ಖಂಡಿತವಾಗಿ ನಿಮಗೆ ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ನೀವು ಸಂಪಾದಿಸುವಂಥ ಸಾಮರ್ಥ್ಯ ದೇವರು ಕೊಟ್ಟಿರ್ತಾರೆ. ಆ ಸಂಪಾದಿಸಿದ ಹಣವನ್ನು ಯಾವ ರೀತಿಯಾಗಿ ಉಪಯೋಗ ಮಾಡಬೇಕಾಗಿದೆ, ಯಾವ ರೀತಿ ನಿರ್ವಹಣೆ ಮಾಡಬೇಕಾಗಿದೆ, ಯಾವ ರೀತಿಯಾಗಿ ಅದನ್ನು ಉಪಯೋಗ ಮಾಡ್ಕೊಳ್ಬೇಕಾಗಿದೆ, ಯಾವ ರೀತಿ ಸೇವಿಂಗ್ಸ್ ಮಾಡಬೇಕಾಗಿದೆ, ಯಾವುದಕ್ಕೆ ಖರ್ಚು ಮಾಡಬೇಕಾಗಿದೆ, ಯಾವುದಕ್ಕೆ ಖರ್ಚು ಮಾಡಬಾರ್ದು, ಎಲ್ಲವನ್ನ ದೇವರ ವಾಕ್ಯದ ಆಧಾರದಲ್ಲಿ ನಾವು ನಿಮ್ಗೆ ತಿಳಿಸ್ಕೊಟ್ಟಿದ್ದೇವೆ. ದುಂದು ವೆಚ್ಚ ಮಾಡಬಾರ್ದು. ಏನು ಅಗತ್ಯತೆ ಇದೆ ಅದನ್ನು ಮಾತ್ರ ತೆಗೆದುಕೊಳ್ಬೇಕು. ಅಗತ್ಯ ಇಲ್ಲದಿರೋದನ್ನು ತೆಗೆದುಕೊಳ್ಳೋದಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮಕ್ಕಳಿಗೆ ಹಣವನ್ನು ಕೊಡುವಾಗ ಹಣದ ಲೆಕ್ಕವನ್ನು ತೆಗೆದುಕೊಳ್ಳ್ರಿ. ನಿಮ್ಮ ಪತ್ನಿ ಆಗಿರ್ಬೋದು, ಪತಿ ಆಗಿರ್ಬೋದು, ಯಾರಾದರೂ ಸರಿ ಹಣದ ಲೆಕ್ಕ ಏನಿದೆ ಅದನ್ನು ತೆಗೆದುಕೊಳ್ಳ್ರಿ. ಯಾಕಂತ ಹೇಳಿದ್ರೆ ನಿಮ್ಮ ಮಕ್ಕಳಿಗೆ ಹಣವನ್ನು ಕೊಟ್ಟು ಲೆಕ್ಕ ಕೇಳಿಲ್ಲ ಅಂತೇಳಿ ಅವರು ಯಾವ ರೀತಿಯಾಗಿ ಖರ್ಚು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ಆ ಹಣ ಅದು ಅವ್ರನ್ನ ಕೆಟ್ಟ ದಾರಿ ಕರ್ಕೊಂಡು ಹೋಗ್ಬೋದು, ಕೆಟ್ಟ ಮಾರ್ಗ ಕರ್ಕೊಂಡು ಹೋಗ್ಬೋದು, ದುರಭ್ಯಾಸಗಳಿಗೆ ಕರ್ಕೊಂಡು ಹೋಗ್ಬೋದು. ಹಾಗಾಗಿ ನಿಮ್ಮ ಮಕ್ಕಳಿಗೆ ಹಣವನ್ನು ಕೊಡುವಾಗ ಯಾಕೆ ಯಾವ ರೀತಿಯಾಗಿ ಹಣವನ್ನು ಖರ್ಚು ಮಾಡ್ತಾ ಇದ್ದಾರೆ ಅವರು ತಿಳ್ಕೊಳ್ರಿ. ಯಾಕೆ ಅವ್ರಿಗೆ ಹಣವನ್ನು ಕೊಟ್ಟಿದ್ದೀವಿ ಅದನ್ನು ಸಹ ಅವ್ರಿಗೆ ಹೇಳ್ಕೊಡ್ರಿ. ಅದು ಮಾತ್ರವಲ್ಲ, ಹಣವನ್ನು ಯಾವ ರೀತಿಯಾಗಿ ಖರ್ಚು ಮಾಡಬೇಕಾಗಿದೆ, ಯಾವುದಕ್ಕೆ ಖರ್ಚು ಮಾಡಬೇಕಾಗಿದೆ ಅದನ್ನು ಸಹ ಹೇಳ್ಕೊಡ್ರಿ. ಅವಾಗೇನಾಗುತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಖಂಡಿತವಾಗಿ ಅದರ ಜ್ಞಾನ, ಹಣದ ಜ್ಞಾನ ಗೊತ್ತಾಗುತ್ತೆ. ಅವ್ರು ಸುಲಭವಾಗಿ ದಾರಿ ತಪ್ಪೋದಕ್ಕೆ ಅವಕಾಶ ಇರೋದಿಲ್ಲ. ದೇವರ ವಾಕ್ಯದ ಆಧಾರದಲ್ಲಿ ಇದುವರೆಗೂ ಹಣವನ್ನು ಕುರಿತು ದೇವರ ವಾಕ್ಯ ಏನು ಹೇಳುತ್ತೆ ಅಂತೇಳಿ ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೇವೆ. ಇದುವರೆಗೂ ಹಣವನ್ನು ನೀವು ಸೇವಿಂಗ್ ಮಾಡಿಲ್ಲ, ಹಣವನ್ನು ನೀವು ಉಳಿಸಿಲ್ಲ ಅಂತೇಳಿದ್ರೆ ಈಗಲಿಂದಲೇ ಶುರು ಮಾಡಿರಿ. ದೇವ್ರು ನಿಮ್ಗೇನು ಕೊಡ್ತಾರೋ ಅದರಲ್ಲಿ ಉಳಿಸ್ರಿ, ಉಳಿಸ್ರಿ. ಯಾಕಂತೇಳಿದ್ರೆ ದುಡಿದು ಕೂಡಿಸಿಕೊಂಡವನಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ದೇವ್ರ ವಾಕ್ಯ ಹೇಳುತ್ತೆ, ದುಡಿದು ಕೂಡಿಸಿಕೊಂಡವನಿಗೆ ಹೆಚ್ಚಾಗತ್ತೆ. ದುಡಿದು ಕೂಡಿಸಿಕೊಂಡವನಿಗೆ ಹೆಚ್ಚಾಗತ್ತೆ. ಏನೋ ಇದ್ದಕ್ಕಿದ್ದಂಗೆ ನಿಮ್ಮ ಏನೋ ಅಕೌಂಟ್ಗಳಲ್ಲಿ ದುಡ್ಡು ಬರೋದಾಗಲಿ, ಇಲ್ಲ ಇದ್ದಕ್ಕಿದ್ದಂಗೆ ಏನೋ ದುಡ್ಡು ಸುರಿಯುತ್ತೆ, ಆ ರೀತಿಯ ದೇವ್ರ ವಾಕ್ಯದಲ್ಲೆಲ್ಲೂ ಬರೆದಿಲ್ಲ. ದುಡಿದು ಕೂಡಿಸಿಕೊಂಡವನಿಗೆ ಏನೋ ಹೆಚ್ಚಾಗುವಂಥದ್ದು ಅಂತ ಹೇಳಿದ್ರೆ ಇನ್ಕ್ರೀಸ್ ಆಗುತ್ತೆ ಅಂತೇಳಿ. ಹಾಗಾಗಿ ನಿಮ್ಮ ಕೂಡಿಸುವಿಕೆ ಏನಿದೆ, ನಿಮ್ಮ ಸೇವಿಂಗ್ಸ್ ಏನಿದೆ ಬಹಳ ಮುಖ್ಯ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿದೆ. ಹಾಗಾಗಿ ಪ್ರಿಯ ಸೋದರ ಸೋದರಿಯರೇ, ನಿಮ್ಮ ಹಣವನ್ನು ನಿರ್ವಹಣೆ ಮಾಡೋದು ಕಲ್ತ್ಕೊಳ್ರಿ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.